ನಮ್ಮ ಸೈನಿಕನಂತೆ ಕಾಣುವನು. ಆದರೆ ಇವನ ವಿಚಿತ್ರ ಪ್ರವೃತ್ತಿ ಸಂಶಯಕ್ಕಾಸ್ಪದವಾಗಿದೆ. ಏಳು, ಎದ್ದೇಳು, ನುಡಿಸು ನಾಲಿಗೆ ನೀನು ಯಾರೆಂಬುದನ್ನು. ಹುಸಿಯ ನುಡಿದರೆ ಇಲ್ಲೇ ಹೆಣವಾಗುವೆ.
100 ವರ್ಷ ತುಂಬಿದವು ನಿಮಗೆ ನವಲಿ ಪಕ್ಕ.
ನೌಲಿ ಪಕ್ಕ.
ಹ್ಞೂನ್ರಿ, ನನ್ನ ಹೆಸರು ನವಲಿ ಪಕ್ಕ, ನಮ್ಮ ಅಪ್ಪನ ಹೆಸರು ಒನ್ನಿ ಕೊಡು, ಅಡ್ಡ ಹೆಸರು ಸಕ್ಕರೆ ಬುಕ್ಕರಿ.
ನೀನೇತಕ್ಕೆ ಈ ಪೋಷಾಕು ಹಾಕಿಕೊಂಡಿರುವೆ?
ನಾನು ಆಗಿಕೊಂಡಿಲ್ರಿ, ಹಿಡಿದು ತೊಡಿಸ.
ಯಾರು?
ಶಕುನಿ ಮಾರಕರು ಶಿಶ್ವತ್ತಮ ಶಂಕತಾನೆ ಸಾಮ್ರಾಟ ಸೈನಿಕ ಬರ್ತಿ ಅಂತ ಹೇಳಿ ಮೊದಲಾಗಿದ್ದ ಕರ್ರ ಪೋಷಕ ತೆಗೆದು ತೆಗಿಸ್ಯಾನ ಈ ಬಿಳೆ ಪೋಷಕ ಮೈ. ನನ್ನದೇನು ಗೂಢಚಾರಣೆ ಕಳಿಸಿದ್ದು ಮಾವನವರು ಹೇಳಿ ತಿಳಿಸಿ.
ಅದಕ್ಕೆ ನೀನಾಗಿರುವೆ ಅಲ್ಲವೋ ಸಿದ್ಧ?
ಇಲ್ಲ ಪ್ರಭು, ಇಲ್ಲ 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 ಪ್ರಭು, ನನ್ನ ಜೀವಕ್ಕೇನು ಭಯವಿಲ್ಲ ಒಂದು ಅಭಯ ಕೊಟ್ಟರೆ.
ನಿನ್ನ ಪ್ರಾಣಕ್ಕೇನು ಭಯವಿಲ್ಲ, ತೆಗೆದುಕೋ.
ಪಾಂಡವರ ಗುಡಾರದಲ್ಲಿ ಒಂದು ಕಂಚು ಬಣ್ಣದ ಪ್ರಸಿದ್ಧಿಯ ಗುಡಾರ ಇದೆ, ಅದಕ್ಕೆ ನಾನು ಕೊಳ್ಳಿ ಇಡಬೇಕು.
ನೀನು ಅದಕ್ಕಾಗಿ ಆಗಿರುವೆಲ್ಲವೋ ಸಿದ್ಧ?
ಇಲ್ಲ ಬುದ್ಧಿ, ಇಲ್ಲ. ನನ್ನ ಬಾಯಿ ಕಾದು ಫಲಕಟ್ಟಿ ದ್ರಾಕ್ಷಾಗಡಿ ಅಂಗಡಿ ತೆರೆದು ಕೊಳ್ಳಲು ಗೋಡು ಕರ್ಮದ ಬುದ್ಧಿ ಕಟ್ಟಿ ಕಟ್ಟಿಬಿಟ್ಟು ನನ್ನ ಬುದ್ಧಿ ನಿಮ್ಮ
ಅದಾಗದು, ಬೆಳಗಾಗುವವರೆಗೂ ಇಲ್ಲೇ ಇರು, ಬಂಧನದಲ್ಲಿ.
ಅಯ್ಯೋ, ಹರಿಯ ಹೆಂಡತಿ ಗಂಡನ ಏಕೆ ಒಟ್ಟಿಗೆ ನನ್ನ ಮನೆ ಮಗಳು ಹೇಳ್ರಿ.
ಆದರೆ ನಿನ್ನ ಜೀವಕ್ಕೇನು ಭಯವಿಲ್ಲ. ಭ್ರಮೆಗೆ ಬಿದ್ದೇನೋ ಆ ಶಕುನಿ ಪರಮ ಕತ್ತಿಯನ್ನು ತಪ್ಪಿ ಸಾಯುವನು ಅವಿವೇಕದ ತೆಕ್ಕೆಯಲ್ಲಿ ಸಿಕ್ಕಿ.
ದಯಾ ಸಾಗರ ಕರುಣಾಕರ ದೇವಾ ಅನಂತ ಪಾರ ಅನಂತ ಪಾರ ದಯಾ ಸಾಗರ.
ಹೇ ಪರಾತ್ಪರ ಭವ ವಿದೂರ ನಾಮ ಹೇ ಪರಾತ್ಪರ ಭವ ವಿದೂರ ನಾಮ ಕಳೆದು ಭೀಕರ ನೀಡು ಆಸರ, ಕಳೆದು ಭೀಕರ ನೀಡು ಆಸರ, ಸೇರುವೆಂದಲು ಶಾಂತಿ, ಸೇರುವೆಂದಲು ಶಾಂತಿ ಮಂದಿರ ದಯಾ ಸಾಗರ. ದಿವ್ಯ ಜ್ಞಾನದ ತೈಲವ ನೀಡಿ ಗುರುಕುಲ ವಂಶದ ಜ್ಯೋತಿಯ ಸುರಿ, ದಿವ್ಯ ಜ್ಞಾನದ ತೈಲವ ನೀಡಿ ಗುರುಕುಲ ವಂಶದ ಜ್ಯೋತಿಯ ಸುರಿ, ಬೆಳಗಿಸು ನೀ ದಯದಿ ನೋಡಿ, ಬೆಳಗಿಸು ನೀ ದಯದಿ ನೋಡಿ, ನಿನ್ನ ಕಾಮ ದೇವದೇವರಿ ದಯಾ ಸಾಗರ ಕರುಣಾಕರ ಅನನ್ಯ ಪಾರ ಅನನ್ಯ ಪಾರ ದಯಾ ಸಾಗರ. ಓ ಗುರುಪತಿ, ನಿನ್ನ ಶುಭಾಶೀರ್ವಾದಗಳ ಅಮೃತದ ಮಳೆ ಸುರಿಯಲಿ ನನ್ನ ಮೇಲೆ. ಅದರೊಳಗೆ ತಪತಪನೆ ಕೊಯ್ದುಕೊಳ್ಳಲಿ ನನ್ನ ದೇಹ. ಓ ಅಶ್ವತ್ಥಾಮ ಗುರುವೇ, ಇನ್ನಾರು ಕಾಣರು ನಿನ್ನೆದೆಯಾಳ. ನೀನೇ ಪಾಂಡವರಿಗೆ ಪ್ರತೀಕಾರ, ಕೌರವೇಶನಿಗೆ ಬಲ್ಲಿದ ಬಿಲ್ಲಾಳ. ಒದಗಿ ಬಂದ ಹೊತ್ತಿನಲ್ಲಿ ಕೌರವೇಶನ ಕಾಲ ಕುಟ್ಟನ್ನ ಕುಡಿದ ಅಗ್ನಿಮುಖ ಅಗಸ್ತ್ಯ ನೀನು. ಕುರುಪತಿಯ ವೀರ ಬಿಲ್ಲಾಳುಗಳ ನಡುವೆ ನಿನ್ನನ್ನೇ ನಂಬಿರುವೆ ನಾನು ನನ್ನೇ ಮಾಂಗಲ್ಯ ರಕ್ಷಿಸುವುದಕ್ಕೆ. ಆ ಯಮನ ಹಸುವ ನುಂಗುವ ಪ್ರತಿ ನೀಲಕಂಠ.
ಓ ಕಾಮರಾಜ್ಯದ ಧೂರ್ತ ಚೋರಿ,
ಏನಿದು ದೊರೆಯೇ?
ನಿಮ್ಮೆದೆಯ ಒಳಗೆ.
ಮಳೆ ಬಿಲ್ಲಿನ ಬಣ್ಣದ ಬಗೆ ನಗೆಯಲಿ ಕಾಲ ಕಳೆದಿರುವ ನೀನನ್ನೊಡನೆ. ಎಲೇ ಭಾನುಮತಿ, ಅಂದು ಆ ಗಂಧರ್ವನು ನನ್ನನ್ನು ಬಿಗಿದಿದ್ದ ಕೋಡಗದ ಕಟ್ಟನ್ನು ಎಂದು ನಿನ್ನ ಕರದಿಂದ ಬಿಚ್ಚಲಾಗಲಿಲ್ಲವು ಅಂದೇ ಅಂದೇ ಮನ್ನಿಸಿದೆ ಈ ಕೌರವೇಶನ ಕಣ್ಣಿಗೆ.
ಅದೊಂದು ಒಳೆಯದ ಒಗಟಾಗಿದೆ ಇಂದಿಗೂ ನನ್ನ ಬಾಳಿನಲ್ಲಿ. ಆದರೆ ಇಷ್ಟು ಮಾತ್ರ ನಿಜ ನಾಥ, ಆ ಕೃಷ್ಣನ ತಂತ್ರ ಕಲೆ ಸ್ತ್ರೀತ್ವದ ನೆಲೆ. ಅಮರ ಉಲ್ಲಾಸದಿಂದ ಜೊತೆಗೂಡಿ ಆ ದ್ರೌಪದಿಯ ಕೈ ಬೆರಳುಗಳ ಮುಂದೆ ಕುಣಿಯುತ್ತಿರುವಂತೆ ಕಾಣುತ್ತಿತ್ತು.
ಕಾರಿರುಳಿನ ಕತ್ತಲ್ ಗರ್ಭವ ಕೊರೆದು ಮಿಂಚು ಹೊಳೆಯುವಂತೆ ಕಾಮಿನಿಯ ಎದೆಯಿಂದೊಮ್ಮೆ ಚಿಮ್ಮಿ ಹೊಳೆಯುವುದು ಮಿಂಚಿನಂತಹ ಮಾತು. ಅಂತೆಯೇ ಈ ಕಾಮಿನಿಯ ಕೋಪಕ್ಕೆ ಮಂಕಾಗಿ ಮೂಕಾಗಿದೆ ಈ ಜಗದ ಜಾಣತನ. ಈ ಕಾಪಟ್ಟರಾಕೃತಿಯ ಮೇಲೆ, ಈ ಕಾಪಟ್ಟರಾಕೃತಿಯ ಮೇಲೆ ಭಾರತಿ ಎಂಬ ಮುದ್ರೆಯನ್ನೊತ್ತಿ ಮೈಮರತೆ ಮಹಾಮೋಹದಲ್ಲಿ ಮುಳುಗಿ.
ಓ ನನ್ನೊಡೆಯನೇ, ಓ ನನ್ನೊಡೆಯನೇ, ನೀ ನನ್ನ ಜೀವನದ ನೌಕೆಗೆ ಧ್ರುವ ನಕ್ಷತ್ರ.
ಎಲೇ ಭಾನುಮತಿ, ಗಂಡನಾತ್ಮದೋಳು ಅಂತ ಶಕ್ತಿ ತುಂಬುವಳು ಹೆಂಡತಿ. ಅವಳಾಗದಿರೆ ಗರತಿ ಆ ಪುರುಷನ ಪರಾಕ್ರಮಕ್ಕೆ ಚ್ಯುತಿ. ಎಲ್ಲಿ ಕಾಮಿನಿಯ ಕಣ್ಣಲ್ಲಿ ಕಾಮ ಕುಣಿದಾಡುವುದು ಅಲ್ಲಿ ನಾಚಿ ಬಾರಳು ಜಯಲಕ್ಷ್ಮಿ. ಎಲ್ಲಿ ಸ್ವೈರತನ ಸುಳಿದಿರುವುದು ಅಲ್ಲಿ ದೊರಕದೆ ಮೆಗ ಜಯಸಿರಿಯ ದೊರೆತನ.
ಸೋಲಿನಿಂದಲೇ ಬಂದ ವಿಕಾರ ವಿಭ್ರಮದಲ್ಲಿ ತಿಳಿದುಂಬಿದ ನುಡಿಗಳನ್ನಾಡುವೆಯೋ ಸಿಡಿಲು ಸಿಡಿದಂತೆ. ಈ ಗರತಿಯ ಮೈ ಮೇಲೆ ಬಿದ್ದಿದ್ದು ಜಗಜ್ಜಾಣತನದ ಮಸಿ ಮುದ್ರೆ. ಜಗಜ್ಜೀವನ ಜಂಜಾಟದಲ್ಲಿ ನೀವು ದಾರಿ ದಿಕ್ಕುಗಳನ್ನ ತಪ್ಪಿದರು ಭಾರತೀಯ ಗರತಿಗೆಂದಿಗೂ ದಿಕ್ಕು ತಪ್ಪುವುದಿಲ್ಲ, ದಾರಿ ತಪ್ಪಿದೆ.
ದಾರಿ ತಪ್ಪಿದೆ, ದಿಕ್ಕು ತಪ್ಪಿದುದು ನಿಜ. ಆದರೆ ಭಾನುಮತಿ, ಇಂದು ನನ್ನ ಶಕುನಿ ಮಾವನವರು ಬಿಡದ ದಾರಿಯಲ್ಲಿ ತಂದಿರಿಸಿದರು.
ಓ ನನ್ನೊಡೆಯನೇ, ನಿಮ್ಮ ಮಾವ ಶಕುನಿ ಖಲಹೃದಯಿ. ಅವನಲ್ಲಿ ದೇವ ಭಾವನೆಗೆ ಎಳ್ಳು ನೀರು, ಜಗವೆಲ್ಲ ನೀಚ ಭಾವನೆಗೆ ಬೆಳೆ ನೀರು. ಆ ಗಂಧರ್ವ ಕಟ್ಟಿನ ಮಾತನ್ನೆತ್ತಿ ಬಿತ್ತಿರುವನು ಶಕುನಿ ವಿಷ ವಿಕಾರದ ಬೀಜಗಳನ್ನು ನಿಮ್ಮ ಹೃದ್ಭೂಮಿಯೊಳು. ನಾಥ, ನಾನು.